ಯೋಚನೆ ಮಾಡ್ಬೇಕಲ್ಲ ಸರ್ ನಾವೀಗ, ನಾವ್ ಯೋಚನೆ ಮಾಡ್ಬೇಕಲ್ಲ ಈಗ.
ಹ್ಮ್ ಅವ್ರಿಗೆ ಈಗ ಈಗ ಅವ್ರಿಗೆ ಇವ್ರ ಮಾಹಿತಿ ಕೊ- ಈಗ ಎಸ್ ಐ ಟಿ ರಚನೆ ಮಾಡಿಸಿದ್ದೆ ರಾಹುಲ್ ಗಾಂಧಿ ಅಂತ ಹೇಳಿ ಆ, ಈಗ ಬಿಜೆಪಿ I T cell ಹೇಳ್ತಾ ಇದೆ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್. ನಾವು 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 ವಿ ವಿ ನಾವು ವಿ ನಾವು ಮ- ಹಿಂದಿನಲ್ಲಿ ಇಂಗ್ಲಿಷ್ ನಲ್ಲಿ ಕೂಡ ನಾವು ವಿಡಿಯೋಗಳನ್ನ ಮಾಡಾಕಿ we we fought to international level sir. Entire international media watch ಮಾಡ್ತಾ ಇದೆ, ನಿಮ್ಮಂತವ್ರು ವಾಚ್ ಮಾಡ್ತಾ ಇದಾರೆ, ರಾಷ್ಟ್ರೀಯ ಮಾಧ್ಯಮಗಳು ವಾಚ್ ಮಾಡ್ತಾ ಇದಾರೆ, ಹ್ಯೂಮನ್ ರೈಟ್ಸ್ ವಾಚ್ ಮಾಡ್ತಾ ಇದೆ, ಇಂಟೆಲಿಜೆನ್ಸಿ ವಾಚ್ ಮಾಡ್ತಾ ಇದೆ, ಜನ ವಾಚ್ ಮಾಡ್ತಾ ಇದಾರೆ.
ಹ್ಮ್ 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 ಹ್ಮ್
ಏನ್ ಅನ್ಕೊಬೇಕು ನಾವ್ ಯೋಚನೆ ಮಾಡಿ?
ಎಸ್
ಆಮೇಲೆ ವಾಟ್ಸ್ ರಾಂಗ್ ವಿತ್ ಅಸ್? ಆಮೇಲೆ ನಾವು ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ಎಫ್ I R ಆಗುತ್ತೆ.
ಹ್ಮ್
ಪ್ರಶ್ನೆ ಮಾಡಿದ್ರೆ ನಾವು ಏನೋ sir, my arrest itself is illegal. ನನ್ನ ಅರೆಸ್ಟ್ ಇಲ್ಲಿಗಲ್ ಸರ್.
ಎಸ್ ಈಗ ಬಿಜೆಪಿ ಅವರು, ಆರ್ ಎಸ್ ಎಸ್ ಅವರು ಇದೇ ರಾಜ್ಯಕ್ಕೆ ಬೆಂಕಿ ಹಾಕ್ತೀವಿ, ಆ, ಇಂಥವ್ರನ್ನ ಕೊಲೆ ಮಾಡಿ, ಅಂತವ್ರನ್ನ ಕೊಲೆ ಮಾಡಿ ಎಂತೆಂತ ಮಾತುಗಳನ್ನು ಹೇಳಿದ್ರೆ ಅದು ಯಾವುದೋ ಆಗದೆ ಇರುವಂತಹ ಮಾತುಗಳು ಎಲ್ಲಿ ಎಲ್ಲಿ ಬಂದಿದೆ, ಎ- ಎ- ಹೇಗಾಗಿದೆ?
ಹ್ಮ್ ಅಲ್ಲ ಸರ್, ಏನೋ ಇವ್ರು ಏನೋ ಆರ್ ಎಸ್ ಎಸ್ ಸಂತೋಷ್ ಬಗ್ಗೆ ಮಾತಾಡಿದ್ರೆ ಸಂತೋಷ್ ಅವರು ಕಂಪ್ಲೇಂಟ್ ಕೊಡ್ತಾರೆ, ಆ, ಅದ್ರ ಮೇಲೆ ಕ್ರಮ ಆಗತ್ತೆ.
ಹ್ಮ್
If at all Santosh ಅವ್ರಿಗೆ ಜಿ ಬಿ ಎಲ್ ಸಂತೋಷ್ ಅವ್ರಿಗೆ ಎಫೆಕ್ಟ್ ಆಗಿದ್ರೆ he will go and file a complaint legally and let the police arrest Thimarodi.
hmm
We don't have any issues.
Hmm
<laughs> ಅಲ್ಲ, ಒಬ್ಬ ಡೆಪ್ಯೂಟಿ ಸಿಎಂ ಸಂತೋಷ್ ಬಗ್ಗೆ ಹಂಗ ನನ್ ಬಗ್ಗೆನೂ ಮಾತಾಡ್ತಾರೆ, ಯಾಕೆ ಎಫ್ I R ಹಾಕ್ಸೋಂಗಾರೆ?
ಹ್ಮ್
ಯಾಕೆ ನಾಳೆ ದಿವಸ ಅವ್ರ ಜೊತೆ ಸರ್ಕಾರ ಮಾಡ್ಬೇಕು ಅಂತ ಏನಾದ್ರು ಏನೋ ಏನೋ ಮ- ಸಂಬಂಧನ ತೋರ್ಪಡಿಕೆ ಮಾಡ್ತಾ ಇದಾರಾ ಡಿ ಕೆ ಶಿವಕುಮಾರ್?
ಸದ್- ಸದನದಲ್ಲಿ ಏನು ಹೋಮ್ ಮಿನಿಸ್ಟರ್ ಹೇಳಿದ್ರು, ಸರ್ಕಾರ ಹೆಲ್ಪ್ಲೆಸ್ ಅಲ್ಲ ಅಂತ ಹೇಳಿ. ಸೊ ಹೆಲ್ಪ್ಲೆಸ್ ಅಲ್ಲ ಅಂತ ಹೇಳಿ ಈಗ ಏನು ಮಾಡಬಹುದು ಅಂತ ಸರ್ಕಾರ ಈಗ ತೋರಿಸಿದೆ, ನಾವು ಹೆಲ್ಪ್ಲೆಸ್ ಅಲ್ಲ, ಎಲ್ಲ
ಸರ್ ಸರ್ ಎಲ್ಲಾ ಡ್ರಾಮಾ ಸರ್, ಎಲ್ಲಾ ಡ್ರಾಮಾ, ಎಲ್ಲಾ ಡ್ರಾಮಾ.
ಹಾ ಹಾ
ಅಲ್ಲ ಸರ್, ಸ್ವತಃ ಹೋಮ್ ಮಿನಿಸ್ಟರ್ ಮೇಲೆ ಮೂರ್ ಕೇಸ್ ಇದೆ ಸರ್.
ಹಾ ಹಾ
ಒಂದು ಇಡಿ ನೋಟಿಸ್ ಇದೆ. ರಾಮಚಂದ್ರ ಡಿಜಿಪಿ ರಾಮಚಂದ್ರ ಮಗಳಿಗೆ ಟ್ರಸ್ಟ್ ಇಂದ, ಇದೇ ಹೋಮ್ ಮಿನಿಸ್ಟರ್ ಟ್ರಸ್ಟ್ ಇಂದ ಟ್ರಾನ್ಸ್ಫರ್ ಆಗಿರೋ ಅಮೌಂಟ್ ಮೇಲೆ ಇಡಿ ನೋಟಿಸ್. ಏನ್ ನೈತಿಕತೆ ಇದೆ ಸರ್ ಒಬ್ಬ ಹೋಮ್ ಮಿನಿಸ್ಟರ್ಗೆ ಅಲ್ಲಿ ನಿಂತ್ಕೊಂಡ್ ಮಾತಾಡಕ್ಕೆ?
ಎಸ್ ಎಸ್ ಇದು ಎಲ್ಲ ಇದೆಲ್ಲ ಇದೆ ಅಲ್ಲ ಅಲ್ಲ ಅಲ್ಲ, ಈಗ ನೀವು ಹೇಳ್ತಾ ಇರೋ ಮಾಹಿತಿ ಎಲ್ಲೂ ಬಂದಿಲ್ಲ ಇದು.
ಅಂಡ್ ಈ ಆಸ್ಕ್ ಅವನ ಆ ಜಗದೀಶ ಅಲ್ಲ ಸರ್, ಅವನು ಅವ್ನ್ ಜಗದೀಶ್ ಅವನ ಮೇಲೆ ಎಷ್ಟು ಕೇಸ್ ಇದೆ ಸರ್? ಈ ಈ ರಾಜ್ಯದ ಹೋಮ್ ಮಿನಿಸ್ಟರ್ ಮೇಲೆ ಮೂರ್ ಮೂರ್ ಕ್ರಿಮಿನಲ್ ಕೇಸ್ ಇದೆ ಪೆಂಡಿಂಗ್ ಪೆಂಡಿಂಗ್ ಕ್ರಿಮಿನಲ್ ಕೇಸ್ ಅವರೇ ಡಿಕ್ಲೇರ್ ಮಾಡಿರೋದು.
ಹಾ ಹ್ಮ್ ಹ್ಮ್
ಅದರಲ್ಲಿ ಇಡಿ ನೋಟಿಸ್ ಹಾಕಿದೆ ಅವ್ರ ಮೇಲೆ, ನಲವತ್ತೈದು ಲಕ್ಷ ಟ್ರಾನ್ಸ್ಫರ್ ಆಗಿದೆ ರನ್ಯಾ ರಾವ್ಗೆ ಅಂತ.
ಹ್ಮ್
ಯಾವ ನೈತಿಕತೆ ಇದೆ sir?
ಹ್ಮ್
He has to resign and go, he has to resign.
hmm hmm
ಒಬ್ಬ ಡೆಪ್ಯೂಟಿ ಸಿಎಂ ಮೇಲೆ ಹತ್ತೊಂಬತ್ತು ಕ್ರಿಮಿನಲ್ ಕೇಸ್ ಇದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಹದಿಮೂರು ಕ್ರಿಮಿನಲ್ ಕೇಸಸ್ ಪೆಂಡಿಂಗ್ ಇದೆ.
ಹ್ಮ್ ಹ್ಮ್
ಜನಾರ್ದನ್ ರೆಡ್ಡಿ ಮೇಲೆ ಇಪ್ಪತ್ತಿದೆ, ನಾಗೇಂದ್ರ ಮೇಲೆ ನಲವತ್ತೆರಡು ಕ್ರಿಮಿನಲ್ ಕೇಸ್ ಪೆಂಡಿಂಗ್ ಇದೆ.
ಹ್ಮ್ ಎಸ್
ಯಾವ ನೈತಿಕತೆ ಇದೆ ಸರ್ ಇವ್ರ ಮೇಲೆ ರಾಜ್ಯ ನಡ್ಸಕ್ ಇವ್ರಿಗೆ?
ಎಸ್ S S.
ಯಾವ ನೈತಿಕತೆ ಇದೆ ಅವ್ರಿಗೆ? Who has who has Vishwanath ಮೇಲೆ ಎರಡು ಕ್ರಿಮಿನಲ್ ಕೇಸಸ್ ಇದೆ.
Yes sir. ಹಾ ಹಾ
ಇವತ್ತು ನಾ- ನಾ- ನಾವು ಕ- ಕ- ಏನು ಕರ್ನಾಟಕ ಲೋಕಾಯುಕ್ತದಲ್ಲಿ we have filed three ಏನೋ under corruption charges, Prevention of Corruption Act ಮೇಲೆ ಮೂರ್ ಕೇಸಸ್ ಫೈಲ್ ಮಾಡಿದೀವಿ.
ಹ್ಮ್
ಅವ್ರು ಎಚ್ ಎಲ್ ಅಲ್ಲಿ ವಿಶ್ವನಾಥ್ ಕೆಲಸ ಮಾಡ್ಬೇಕಾದ್ರೆ ಆ, ಏನೋ ಅಲ್ಲೊಂದ್ ಸ್ವಲ್ಪ ಅನಾಹುತಗಳಾಗಿದೆ. ಆ.
ಹೌದು, ನಾನು ಅದನ್ನ ನಾನು ಕೊಟ್ಟಿದ್ದೆ, ವಿಶೇಷ ಕಾರ್ಯಕ್ರಮ ಮಾಡಿದ್ದೀನಿ ಅದನ್ನ.
ಆ, ಇಲ್ಲ, we file complaint with Defence Ministry, C B I and H A L.
ಹಾ hmm ಎಸ್
ಅದ್ರ ಬಗ್ಗೆ ತನಿಖೆ ಮಾಡಿ ನಮ್, ಯಾಕಂದ್ರೆ ನಾವು ನಾವು ಕೇಳಿಸ್ಕೊಂಡಿದೀವಿ. ಇದನ್ನ ಹೇಳ್ದವ್ರು ಬೇರೆ ಯಾರೋ ಅಲ್ಲ ಸರ್, ಮಂಚನ ಹಂಚ್ಕೊಂಡವ್ರು ಹೇಳಿದ್ ನನಗೆ.
ಹ್ಮ್ ಹ್ಮ್ ಹಾ <laughs> ಮಂಚ ಹಂಚ್ಕೊಂಡು ಅದು ಬೇಡ ಬಿಡಿ.
ಮಂಚನ ಹಂಚ್ಕೊಂಡವ್ರು ಹೇಳಿದ್ದು. ಆ ರೆಕಾರ್ಡ್ ಇದೆ ನನ್ನ ಹತ್ರ. ನನ್ನನ್ನು ಪ್ರಶ್ನೆ ಮಾಡಿದ್ರೆ ರೆಕಾರ್ಡ್ ಇದೆ.
ಎಸ್ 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 ಮಂಚ ಮಂಚಗಳು ಮಾತಾಡ್ತವೆ.
ಮಂಚ ಮಾತಾಡುತ್ತೆ ಇವಾಗ, ಮಂಚಗಳು ಮಾತಾಡುತ್ತೆ.
ಎಸ್ ಹಾ
ಇವಾಗ ಧರ್ಮಸ್ಥಳದಲ್ಲಿ ಆತ್ಮಗಳು ಮಾತಾಡ್ತಾ ಇದೆ, ಆ, ಆ, ಅಸ್ಥಿ ಪಂಜರಗಳು ಮಾತಾಡ್ತಾ ಇದೆ, ಇಲ್ಲಿ ಮಂಚ ಮಾತಾಡ್ತದೆ.
ಇಲ್ಲಿ ಮಂಚಗಳು ಮಾತಾಡ್ತವೆ. ಹಾ ಎಸ್
ಮಂಚ ನನ್ನ ಹತ್ರ ಮಾತಾಡಿದ ರೆಕಾರ್ಡ್ ಇದೆ ಸರ್. ಅದ ಮಂಚನೇ ಹೇಳಿದ್ದು, ನನ್ನ ಮಂಚದಲ್ಲಿ ಮಲಗಿರ್ಬೇಕಾದ್ರೆ ಇದೆಲ್ಲ ಹೇಳ್ತು ಅಂತ.
ಎಸ್ ಹ್ಮ್ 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 ಹ್ಮ್
ಅದ್ ಅದೇ ರೆಕಾರ್ಡ್ ಇಟ್ಕೊಂಡೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗ.
S S
Sir, we will not step back, we will not back out.
S
ಈ ತೋಣ ಹೇಳೋದಲ್ಲ ಸರ್, ಕ್ರಾಂತಿ ಆಗಿದೆ ಜೈಲಲ್ಲಿ.
ಹ್ಮ್ ಹ್ಮ್ ನಾನೀಗ ಭಗತ್ ಸಿಂಗ್ ಅವರ ಆತ್ಮಚರಿತ್ರೆ ಓದ್ತಾ ಇದ್ದೀನಿ.
ನಾವು ಜೈಲನ್ನ ಬೇಜಾನ್ ಸತಿ ನೋಡಿದೀವಿ
ಈಗ ಆ ಭಗತ್ ಸಿಂಗ್ ನ ಫೈರಿಂಗ್ ನಿಮ್ಮಲ್ಲಿ ಕಾಣಿಸ್ತಾ ಇದೆ, ಮಾತುಗಳು ಕೇಳಿಸ್ತಾ ಇದೆ. ಸೊ ಅಂತ ಅಂತಿಮವಾಗಿ ಕರ್ನಾಟಕ ರಾಜಕಾರಣದಲ್ಲಿ ಒಂದು ಮಹತ್ವವಾದ ಬದಲಾವಣೆ ಈಗ ನಿಮ್ಮ ಹೋರಾಟದಿಂದ ಸಿಗಕ್ ಸಾಧ್ಯವಾ ಸರ್?
ಸರ್. ನಾವ್ ನೋಡಿ ಸರ್, ಹೋರಾಟಗಾರರು ಯಾವಾಗ್ಲೂ ಹೋರಾಟಗಾರರಾಗಿರ್ತಾರೆ ಸರ್, ಮಾರಾಟಗಾರರಾಗಲ್ಲ. ಬ್ರೋಕರ್ಗಳು ಯಾವತ್ತಿದ್ರು ಬ್ರೋಕರ್ಗಳೇ ಸರ್.
ಬಹಳ ಒಳ್ಳೆ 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 ಮಾತು.
ಸರ್ ಸರ್ ನಾಲ್ಕು ದಿವಸ ಒಬ್ಬ ಬ್ರೋಕರ್ ಕೈಗೆ ಸರ್ಕಾರದ ಹಿಡಿತ ಸಿಕ್ಬಿಡ್ತು, ನಮ್ಮಲ್ಲಿ ಎಫ್ ಐ ಆರ್ ಹಾಕ್ಬಿಟ್ಟಂತ ಅಂದ್ರೆ ಆ ಬ್ರೋಕರ್ ಏನ್ ರಾಜ ಅಲ್ಲ ಸರ್, ಅವ್ನ್ ಬ್ರೋಕರ್ರೇ.
ಹ್ಮ್ ಹ್ಮ್ ಹ್ಮ್
ಪಾವಗಡದಲ್ಲಿ ಸೋಲಾರ್ ಪ್ಲಾಂಟೇಶನ್ ಹಾಕಕ್ ಹೋಗಿ ಸಾವಿರಾರು ಎಕರೆ ಯಾರು ರಿಜಿಸ್ಟರ್ ಮಾಡ್ಕೊಂಡಾರ, ಆ ರೆಕಾರ್ಡ್ ಇದೆ ನಮ್ಮ ಹತ್ರ.
ಹ್ಮ್ ಎಸ್ ಎಸ್
ಬಾಗಮನೆ ಟೆಕ್ ಪಾರ್ಕ್ ಅಲ್ಲಿ ಯಾರ್ಯಾರ್ದು ಇನ್ವೆಸ್ಟ್ಮೆಂಟ್ ಇದೆ, ಇವತ್ತು ಒಂಬೈನೂರು ಕೋಟಿ ಬಾಗಮನೆ ಟೆಕ್ ಪಾರ್ಕ್ ಅಲ್ಲಿ ಕಾಂಗ್ರೆಸ್ ಅವ್ರು ಯಾರ್ಯಾರ್ದಿದೆ ಅದೂ ಇದೆ ನಮ್ಮ ಹತ್ರ ರೆಕಾರ್ಡು ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇವರು ಸಂಬಂಧಿಕರೇ ಸರ್, ಇವರು ವ್ಯವಹಾರಿಕರು, ಇವರೆಲ್ಲ ನಮ್ಮನ್ ಗುವೆ ಮಾಡ್ತಾರೆ. ಈ ಏನೋ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಅಂತ ಸರ್. ಒಳಗಡೆ ಇವರೆಲ್ಲ ಎಪ್ಪತ್ತರಿಂದ ಎಂಬತ್ತು ಕುಟುಂಬ ಎಲ್ಲ ಬಿಸ್ನೆಸ್ ಕುಟುಂಬಗಳು ಸರ್, ಎಲ್ಲ ಹಂಚ್ಕೊಂಡ್ ತಿಂತಾರೆ. ನಮ್ಗೆ ಕಾಂಗ್ರೆಸ್ ಬಿಜೆಪಿ ಅಂತ ನಮ್ಮ ಮುಖಕ್ಕೆ ಮಸಿ ಬಳಿದು ನಮ್ಮನ್ನ ಡಿವೈಡ್ ಮಾಡಿ ಅಲ್ಲಿ ಹುಡುಗರು ಇನ್ನೊಂದಷ್ಟು ಏನೋ ಬುದ್ಧಿ ಇಲ್ಲಂತ ಹುಡುಗರು ಕೊಲೆಗಳು ಮಾಡ್ಕೊಂಡು ಒಬ್ಬ ಮುಸ್ಲಿಮು ಮತ್ತೆ ಹಿಂದೂ ಅನ್ಕೊಂಡು ಸರ್ ಇದೆಲ್ಲ ಆಗ್ತಾ ಇದೆ ಸರ್. ಇದ್ರ ಮೇಲೆ ಇವ್ರು ರಾಜಕೀಯ ಮಾಡ್ತಾ ಇದಾರೆ ಸರ್. ಪ್ರಬುದ್ಧರಾಗಿದ್ದಾರೆ ಸರ್, ನಿಜವಾಗ್ಲೂ ಹೇಳ್ತೀನಿ. ಇಷ್ಟೆಲ್ಲ ಹೋರಾಟ ಆದ್ಮೇಲೆ ನಂಗೆ ಸಂತೋಷ ಆಗ್ತದೆ ಏನು ಅಂತಂದ್ರೆ ನಮ್ಮ ರಾಜ್ಯದ ಜನರು ಪ್ರಬುದ್ಧರಿದ್ದಾರೆ sir.
yes yes yes
And I know they will stand with the truth. ನನ್ಗೆ ಇವತ್ತು ನೋಡಿದ್ನಲ್ಲ, ಎಷ್ಟು ಜನ ನನ್ಗೆ ಪಾಪ ಮೆಸೇಜ್ ಹಾಕಿದ್ದಾರೆ ಅಂತಂದ್ರೆ ಏನೋ ಅವ್ರ ಮನೇಲಿ ಮಗ ವಾಪಸ್ ಬಂದಿತರ ಹಾಕವ್ರೆ ಸರ್.
yes yes
ನಾವ್ ಏನ್ ಒಂದ್ ಧ್ವನಿ ಮಾಡಿದೀವಿ, ಇರ್ಲಿ ಹೋರಾಟ ಆದ್ಮೇಲೆ ಇವೆಲ್ಲ ಇದ್ದಿದ್ದೆ.
ಹ್ಮ್
ಆಮೇಲೆ ಈ ಡೆಫಿನೆಟ್ಲಿ ನಮ್ಮನೇಲೂ ಕೂಡ ನೋವು ಬೇಜಾರ್ ಮಾಡ್ಕೊಳ್ತಾರೆ, ಬಟ್ ನಮ್ಮನೇಲೂ ಕೂಡ ಕಲ್ಲಾಗ್ಬಿಟ್ಟವ್ರೆ ಫ್ಯಾಮಿಲಿಗಳು.
ಹ್ಮ್
ಏ ಬಿಡು ಏನು ಆ ನಮ್ಮ ನಮ್ಮ ನನ್ನ ಹೆಂಡತಿ ಹೇಳಿದ್ಲು, ನೀವು ಆಗದೆ ಆಗ್ತೀರಾ ಬಿಡ್ರಿ, ಇವತ್ತು ಅರೆಸ್ಟ್ ಮಾಡ್ಸೋರೆ ನೀವು ಸಿ ಎಂ ಆಗಿ ಆಗ್ತೀರಾ, ಆಗ್ಲೇಬೇಕು. ಏನ್ D K Shivakumar D K Shivakumar Usha ಏನ್ ಹೇಳೋದು, ನಾನು ಹೇಳ್ತೀನಿ ನೀವು ಆಗ್ಬೇಕು ಅಂತ ಅಂದ್ಲು.
yes
ಲೇ ನಾನ್ ಗ್ರಾಮ ಪಂಚಾಯತ್ ಮೆಂಬರ್ ಏ ಇರ್ಲಿ ಬಿಡ್ರಿ, ವಿತೌಟ್ ಗ್ರಾಮ panchayat member you will become C M, that much ಏನು ಅಂತ ನನ್ನ ಮಕ್ಳನ್ನ ಹೆಂಡತಿ ಹೇಳಿದ್ರು, ನನ್ನ friends ಹೇಳ್ತಾವ್ರೆ.
yes yes
Definitely sir, we want to give strong message society. There is no compromise.
Yes.
S I T ಏನಾದ್ರೂ ಮುಚ್ಚೋ ಪ್ರಯತ್ನ ಮಾಡಿದ್ರೆ ಯಾರ್ಯಾರು ಮುಚ್ತಾ ಇದ್ರು ಅದನ್ನ ಸಪರೇಟ್ ಆಗಿ ಸಿಬಿಐ ತನಿಖೆ ಮಾಡಿಸ್ತೀವಿ ನಾವು.
Hmm yes.
ಆಮೇಲೆ ಹೈಕೋರ್ಟ್ ಮುಖಾಂತರ ತನಿಖೆ ಮಾಡಿ ಸರ್. ಇದು ಎಂಟೈರ್ ಸರ್ಕಾರ ಎಸ್ ಐ ಟಿ ಮುಚ್ಚಕ್ಕೆ ಷಡ್ಯಂತ್ರ ಮಾಡ್ತಾ ಇದೆ. We will get this investigated, we will get this sir. ಇವ್ರೇನ್ ಅನ್ಕೊಂಡ್ಬಿಡ್ತಾರೆ, ಸರ್ಕಾರ ಮಾಡ್ಕೊಂಡ್ರೆ ತನಿಖೆ ಮಾಡಿಸ್ಬೋದು, ಇವ್ರ ಮೇಲೆ ನಾವು ತನಿಖೆ ಮಾಡಿಸ್ತೀವಿ ಸರ್ ಅದನ್ನ. We will get it investigate, we will expose this.
Hmm yes yes
ಆಮೇಲೆ ನೋಡಿ ನಿಮ್ಮಂತರ ನೋಡಿ ನಮ್ಮ ಆಬ್ಸೆನ್ಸ್ ಅಲ್ಲಿ ನಿಮ್ಮಂತರ ಕೆಲಸ ಮಾಡಿದೀರಾ Sir.
yes.
ಎಷ್ಟೋ ಜನ ವಿಡಿಯೋಗಳು ಮಾಡಾಕವ್ರೆ ಸರ್.
Hmm
ನಾವ್ ಹಾಕಿರೋ ಬೆಂಕಿ ನಮಗಿಂತ ಜೋರಾಗಿ ಹೊಡಿತದೆ sir.
yes
ಮಾತೇನ್ ಸರ್, ನಿಮ್ಮಂತರ ಮಾತಾಡ್ತಾ ಇದ್ದಾರೆ, ನಮ್ಗೆ ಅದೇ ಖುಷಿ ಆಗ್ತಾ ಇರೋದು. ಹಾ ತ್ರೀ ಫೋರ್ ಡೇಸ್ ಅಲ್ಲಿ ಸರ್ ಯಾವ್ದು ಕಮ್ಮಿ ಆಗಿಲ್ಲ.
hmm
Probably the density not be ನನ್ನ ಹತ್ರ ಡೆನ್ಸಿಟಿ ಇಲ್ದಿರಬಹುದು ಸರ್.
hmm
ಚಿಕ್ಕ ಚಿಕ್ಕ ಬೆಂಕಿಗಳು ರುದ್ರ ತಾಂಡವ ಆಡ್ತವೆ. ಅವನ್ ಹೇಳ್ತಾನ ಸಮೀರ, ರುದ್ರ ಶಿವ ರುದ್ರ ತಾಂಡವ.
ಹೌದು ಹೌದು. Hmm yes yes
ಏನಿಯೋ sir, thank you thank you thank you thank you thank you thank you.
thank you thank you ನಮಸ್ತೆ ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.